ನಿನ್ನ ಬೆರಳಲ್ಲಿ ನಾಡಿನ ಭವಿಷ್ಯ ಅಡಗಿಹುದು ಮಹನೀಯ. ಶಾಹಿ ಚುಕ್ಕಿಯ ಧರಿಸು ಈ ದಿನ ತಪ್ಪದಲೇ ಮಹಾರಾಯ. ಕರುನಾಡ ನಾಗರಿಕರೆಂದು ಮತ ನೀಡುವಿಕೆಯಲ್ಲಿ ಮುಂದು, ಹೆಮ್ಮೆಯಿಂದ ತೋರಿ ನಿನ್ನ ತೋರು ಭ್ರಷ್ಟ ನಾಯಕರ.
ಹಿರಿಯ ಪ್ರಾಥಮಿಕ ಶಾಲೆ ಕಾರಹಳ್ಳಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗಾಗಿ ಶಾಲಾ ಸಂಸತ್ತು ಚುನಾವಣೆ ನಡೀತಾ ಇದೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವೆಲ್ಲ, ವಿದ್ಯಾರ್ಥಿಗಳು ಮತ ಹಾಕೋದಕ್ಕೆ ಎಲ್ಲ ಸಾಲಾಗಿ ನಿಂತ್ಕೊಂಡಿದ್ದಾರೆ. ಬನ್ನಿ, ಅವ್ರ ಬಗ್ಗೆ, ಈ ಒಂದು ಚುನಾವಣೆ ನಡೀತಾ ಇರೋದ್ರ ಬಗ್ಗೆ ಅವ್ರ ಅಭಿಪ್ರಾಯ ಏನು ಅಂತ ಕೇಳೋಣ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಚಂದನ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಇವತ್ತು ಎಲೆಕ್ಷನ್ ವೋಟ್ ನಡೀತಾ ಇದೆ. ನನಗೆ ತುಂಬ ಖುಷಿ ಆಗ್ತಾ ಇದೆ. ನಾವು ಎಲೆಕ್ಷನ್ ಹೆಂಗಾಗ್ತೀರಿ ಅಂತ ನಮಗೆ ಗೊತ್ತಿರಲಿಲ್ಲ. ಇವತ್ತು ನಾವು ಎಲೆಕ್ಷನ್ ಯಾವ ಥರ ಮಾಡ್ತಾರೆ ಅಂತ ನಾವು ಇವತ್ತು ತಿಳ್ಕೊಂಡಿದ್ದೀರಿ. ಹಾಗೂ ನನಗೆ ಇಷ್ಟವಾದ ಆಯ್ಕೆ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡ್ತೀರಿ, ಈ ಥರ ಮಾಡೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. Thank you.
ಅಭ್ಯರ್ಥಿ ಇವಾಗ ವಿದ್ಯಾರ್ಥಿ ವೋಟ್ ಹಾಕ್ಬಿಟ್ಟು ಬಂದಿದ್ದಾರೆ. ವೋಟ್ ಹಾಕಿದ್ಮೇಲೆ ಅವ್ರಿಗೆ ಅಭಿಪ್ರಾಯ ಏನನ್ನಿಸ್ತು ಅಂತ ಕೇಳೋಣ. ಏನ್ ಅನಿಸ್ತಾ ಇದೆ ನಿಮ್ಗೆ ವೋಟ್ ಹಾಕಿ?
ಜಾಸ್ತಿ ಖುಷಿ ಆಯಿತು. ನಾನು ಯಾವತ್ತೂ ಓಟ್ ಹಾಕಿಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು. ಮತ್ತೆ ನಾನು ಜಾಸ್ತಿ ದಿನ ಆಯಿತು ದೊಡ್ಡವರಾದ್ಮೇಲೆ ದೊಡ್ಡವ್ರು ಮಾತ್ರ ಓಟ್ ಹಾಕೋದು, ದೊಡ್ಡವ್ರು ಮಾತ್ರ ಓಟ್ ಹಾಕ್ತಾರೆ, ನಾವು ಹಾಕಲ್ಲ ಅನ್ಕೊಂಡಿದ್ದೀವಿ.
ಏಯ್, ಮಿಸ್ ಮುಖ ನೋಡಬೇಡ, ಸುಮ್ಮನೆ ಆ ಕಡೆ ನೋಡ್ಕೊಂಡು ಹೇಳಿ ನೀನು.
ಆದ್ರೆ ನಮ್ಮ ಸ್ಕೂಲಲ್ಲಿ ಓಟ್ ಹಾಕ ಚುನಾವಣೆ ನಡೆಯಿತು, ಅದರಿಂದ ತುಂಬ ಖುಷಿ ಆಯಿತು.
ಇವಾಗ ವೋಟ್ ಹಾಕಿದ್ ಖುಷಿ ಆಯ್ತಾ?
ಅದು ತುಂಬ
ಈಗ ಹಚ್ಚಿದಾರಾ? ತೋರಿಸಿ ಮತ್ತೆ ವಿಡಿಯೋದಲ್ಲಿ.
ತುಂಬ ಖುಷಿ ಆಯಿತು.
Thank you.
Vote ನಿನ್ನ ಅಧಿಕಾರ, ನೀನೇ ಆರಿಸು ಸರಕಾರ.
ಪ್ರಾಥಮಿಕ ಶಾಲೆ ಕಾರಹಳ್ಳಿಯಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಶಾಲಾ ಸಂಸತ್ತು ಚುನಾವಣೆಯ ಬಗ್ಗೆ ಇಲ್ಲಿನ ಮುಖ್ಯ ಶಿಕ್ಷಕರಾದಂಥ ಕೃಷ್ಣಪ್ಪ ಸರ್ ಅವರು ಏನ್ ಹೇಳ್ತಾರೆ ಅಂತ ಕೇಳೋಣ.
ಅವನು ನಮ್ಮ ಸೇವಕನು, ಇದನ್ನು ಅರಿತರೆ ಜನ್ಮ ಸಾರ್ಥಕ.
ಎಲ್ಲರಿಗೂ ನಮಸ್ಕಾರ. ಈಗ ಪ್ರಜಾಪ್ರಭುತ್ವದ ಏನು ನಿಯಮಗಳಿದೆ, ಈ ಪ್ರಜಾಪ್ರಭುತ್ವದ ನಿಯಮಗಳು, ನಾವು 18 ವರ್ಷ ಆದಮೇಲೆ ಹೇಗೆ ಚುನಾವಣೆ ನಡೀತದೆ, ಅದರ ರೂಪುರೇಷೆಗಳೇನು ಅನ್ನೋ ಸಂವಿಧಾನ ಕಾನೂನು ಪ್ರಕಾರ ಯಾವ ರೀತಿ ಇರುತ್ತದೆ ಅನ್ನೋ ಒಂದು ಕಾರಣಕ್ಕಾಗಿ ನಾವು ಈ ಚುನಾವಣೆಯನ್ನು ಈ ಮಕ್ಕಳ ಸಂಸತ್ ರಚನೆಗೆ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕಾರಹಳ್ಳಿ, ದೇವನಹಳ್ಳಿ ತಾಲೂಕಲ್ಲಿ ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ಚುನಾವಣೆ ನಡೆಸ್ತಾ ಇರೋದು ನಮಗೆ ತುಂಬ ಸಂತೋಷದಾಯಕವಾಗಿದೆ. ಯಾಕಂದರೆ ಮಕ್ಕಳು ತುಂಬ ಖುಷಿಯಾಗಿ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಹಾಗೇನೆ ಶಿಕ್ಷಕರು ಎಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಿದ್ದಾರೆ. ಮಕ್ಕಳಿಗೆ ಈ ಒಂದು ಅರಿವು ಬರಬೇಕು ಅಂತೇಳಿ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಕೂಡಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ಮಕ್ಕಳೇ, ಮುಂದೆ ನೀವು ಯಾರನ್ನ ಒಳ್ಳೆಯವ್ರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನುವಂಥದ್ದನ್ನ ಇವತ್ತಿಂದನೇ ನೀವು ಮನಗಾಣಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ನೀವು ಯಾರು ಬೇಕೋ ಅವರನ್ನ ಉತ್ತಮವಾಗಿರ್ತಕ್ಕಂತಹ ಒಂದು ಲೀಡರ್ನ ಆಯ್ಕೆ ಮಾಡ್ಕೊಳ್ಳುವಂಥ ಅವಕಾಶ ನಿಮ್ಮ ಮುಂದೆ ಇದೆ. ನೀವು ಆಯ್ಕೆ ಮಾಡ್ಕೊಬೋದು. ಧನ್ಯವಾದಗಳು.
ಉತ್ತಮ ರಾಷ್ಟ್ರಕ್ಕೆ ಕೆಚ್ಚಿನ ಪ್ರಜೆಯೇ ಎಂದೆಂದಿಗೂ ಪ್ರಭುವು.
ಈ ಒಂದು ಚುನಾವಣಾ ಕಾರ್ಯಕ್ರಮಕ್ಕೆ ಶಿಕ್ಷಕರ ಜೊತೆಯಲ್ಲಿ SDMC ಅವರು ಕೂಡ ಈ ಒಂದು ಶಾಲೆಯಲ್ಲಿ ಭಾಗವಹಿಸಿದ್ದಾರೆ. ಮಕ್ಕಳಿಗೆ ಪ್ರೋತ್ಸಾಹಿಸಬೇಕು ಮತ್ತೆ ಒಂದು ಚುನಾವಣೆಯ ಅರಿವನ್ನು ಮೂಡಿಸೋದಕ್ಕೂ ಕೂಡ ನಮ್ಮ ಎಲ್ಲ SDMC ಅಧ್ಯಕ್ಷರು, ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನನಗೆ SDMC ಅಧ್ಯಕ್ಷರಾದಂಥ ರಮೇಶ್ ಸರ್ ಅವರು ಈ ಒಂದು ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಈ ಚುನಾವಣೆ ಅನ್ನೋದು ಬರೀ ನಾವು ದೊಡ್ಡವರು ಮಾಡ್ತಾ ಇದ್ವಿ. ಇವತ್ತು ನಮ್ಮ ಸ್ಕೂಲಲ್ಲಿ ನಮ್ಮ ಮಾಸ್ಟರ್ಗಳು, ಮೇಡಮ್ ಅವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಶಾಲಾ ಸಂಸತ್ನ ರಚನೆ ಮಾಡ್ತಾ ಇದ್ದಾರೆ. ನಮ್ಮ ಚುನಾವಣೆ ನಡೆಸ್ತಾ ಇದ್ದಾರೆ. ನಮ್ಗೆ ತುಂಬ ಸಂತೋಷ ಆಗಿದೆ. ಇದಕ್ಕೆ ನಮ್ಮನ್ನು ಕರೆದು ಚುನಾವಣೆಯನ್ನ ವೀಕ್ಷಣೆ ಮಾಡೋಕ್ಕೆ ಅನುವು ಮಾಡಿಕೊಟ್ಟಾರೆ. ಎಲ್ರಿಗೂ ನಮಸ್ಕಾರ ಹೇಳ್ತಾ ನಾನು ಮಾತು.
ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಬರೀ ಈ ಒಂದು ಕಾರ್ಯಕ್ರಮದ ಬಗ್ಗೆ ಅವ್ರೇನ್ ಹೇಳ್ತಾರೆ ಅಂತ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ಕೈ ಕಟ್ಟಬೇಕು. ಏ ಕಡಿತಾರ್ಲಿ, ಕಡಿತಾರ್ರಿ ಅವನು.
ಎಲ್ಲ ಮಕ್ಕಳಿಗೂ ಒಂದು ಇದೆ ಈ ಚುನಾವಣೆ ಬಗ್ಗೆ ಸಣ್ಣ ಮಕ್ಕಳಿಂದನೂ ಈ ಸರ್ಕಾರಿ ಶಾಲೆಯಲ್ಲಿ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಈ ವೀಕ್ಷಣೆ ಮಾಡ್ತಾ ಇದ್ರೆ ನಮ್ಗೇನೋ ಒಂಥರ ಕುತೂಹಲ.
ಸ್ವಲ್ಪ ಹತ್ರ ಹೋಗಿ.
ನಮ್ಗೆಲ್ಲ ಎಲೆಕ್ಷನ್ ಇರಲ್ಲ, ಏನು ಗೊತ್ತೇ ಇರಲ್ಲ ಅದ್ರ ಬಗ್ಗೆ. ಇವಾಗ ನೋಡ್ರಿ, 1ನೇ ಕ್ಲಾಸಿಂದ ಮಕ್ಕಳ್ಕ ಸರ್ಕಾರಿ ಸ್ಕೂಲಾಗ ನೋಡಿ ಈ ಥರ ಎಲೆಕ್ಷನ್ ಬಗ್ಗೆ ಇವಾಗ್ಲಿಂದಾನೇ ಟ್ರೈನಿಂಗ್ ಕೊಡ್ತಾವ್ರೆ. ನಮ್ಗೆ ಹೇಳ್ಕೊಟ್ಟಿದ್ದು ಇರಲ್ಲ, ಏನೂ ಇರಲ್ಲ. ಅದರಿಂದ ಇದನ್ನೆಲ್ಲ ವೀಕ್ಷಣೆ ಮಾಡ್ತಾ ಇದ್ರೆ ನಮ್ಗೇನೋ ಒಂಥರ ಖುಷಿ, ಸಂತೋಷ ಆಯ್ತು. ಮಕ್ಳುಗಳಾಗ ನೋಡಿ ಏನು ಕಲೆ ಬರೋ ಎಲೆಕ್ಷನ್ ಅನ್ನ ಪಡ್ಕೆ. ಎಲ್ರಿಗೂ ಖುಷಿನೇನಮ್ಮ?
ಎಲ್ಲಾದ್ರೂ ಎರಡೆರಡು ಕೋಟ್ ಹೊಡೆದಿರ್ತಾರೆ.
ಹಂಗಾಗಿ ಮಕ್ಕಳೆಲ್ಲ ಖುಷಿಗೆ ಎಲೆಕ್ಷನ್ ಮಾಡಿ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡಬೇಕು. ನಾವಿವಾಗ ಏನು ಮಾಡ್ತೀರಿ ಅಂದ್ರೆ ಅಂತಿಂತವ್ರನ್ನ ಆಯ್ಕೆ ಮಾಡಕ್ ಹೋಗಬಾರ್ದು. ಎಲ್ಲ ನಿಮಗ್ ಬಿಟ್ಟಿರೋದು. ಅದಕ್ಕೆ ಯಾರನ್ನ ಒಳ್ಳೆಯವ್ರನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ. ಶಾಲೆನ ಬಗ್ಗೆ ಒಳ್ಳೆ ಆಸಕ್ತಿ, ಒಳ್ಳೆ ಗೌರವ, ಒಳ್ಳೆ ಇದಿರೋರ್ನ ಆಯ್ಕೆ ಮಾಡಿ ನೀವು ಆಯ್ಕೆ ಮಾಡ್ಕೊಂಡು ಎಲ್ಲರೂ ಚೆನ್ನಾಗಿ ಇರ್ರಿ.
ಸದಸ್ಯರು ಕೂಡ ಈಗ ನಮ್ಮ ಜೊತೆ ಇದ್ದಾರೆ. ಅದ್ರ ಜೊತೆನಲ್ಲಿ ಅವರು ಕೂಡ ಮಕ್ಕಳಿಗೆ ಗೈಡೆನ್ಸ್ ಮಾಡಿಬಿಟ್ಟು ಎಲ್ಲ ಎಲೆಕ್ಷನ್ ಅಲ್ಲಿ ಯಾವ ರೀತಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದಾರೆ. ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ.
ಎಲ್ರಿಗೂ ಧನ್ಯವಾದ. ಅದರಲ್ಲಿ ಫಸ್ಟು ನಾನು ನಮ್ಮ ಟೀಚರ್ಸ್ಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಶಾಲೆಯಲ್ಲಿ ಸಂಸತ್ ಚುನಾವಣೆ ನಡೀತಾ ಇದೆ. ಅಂದರೆ ಚುನಾವಣೆ ಯಾವ ಥರ ಇರುತ್ತೆ, ಹೇಗಿರುತ್ತೆ ಅಂತೆ ಇದಕ್ಕೆ ಮುಂಚೆ ಎಲ್ಲನೂ ನಾವೇ ಆಯ್ಕೆ ಮಾಡ್ಕೊಂಡು ಯಾರೋ ಒಬ್ಬ 10 ಜನ ಮಕ್ಕಳನ್ನ ಸಂಸತ್ತು ಇದು ಮಾಡ್ಕೊತಾ ಇದ್ವಿ. ಆದರೆ ಈ ವರ್ಷ ಆ ಥರ ಆಗಬಾರ್ದು. ಸೇಮು ನಾವು ಚುನಾವಣೆ ಯಾವ ಥರ ನಡೆಸ್ತೀವಿ ಆ ಥರ ಚುನಾವಣೆ ನಡೆಸಿ ಮಕ್ಕಳಿಗೆ ಅರಿವು ಮೂಡಿಸ್ಬೇಕು, ಅವರಲ್ಲೇ ಒಂದು ನಾಯಕತ್ವ ಒಂದು ಗುಣನ ಇಲ್ಲಿಂದನೇ ಬೆಳೆಸಬೇಕು ಅಂತ ನಾವು ಈ ದಿನ ಒಂದು ಚುನಾವಣೆಯನ್ನ ಆಯೋಜನೆ ಮಾಡಿದ್ದೀವಿ. ಅದಕ್ಕೆ ನಮ್ಮ SDMC ಸದಸ್ಯರು, ಮಹಿಳಾ ಸದಸ್ಯರು ಮತ್ತು ನಮ್ಮ ಪುರುಷ ಸದಸ್ಯರು ಎಲ್ಲರೂ ಸಹ ಈ ಒಂದು ಚುನಾವಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ನನಗೆ ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ನಮ್ಮ ಮಕ್ಕಳಿಗೆ ಇವತ್ತು ನಾವೊಂದು ಹೊಸದಾಗಿ ಏನೋ ಒಂದು ಅನುಭವ, ಅವ್ರಿಗೆ ಎಲೆಕ್ಷನ್ ಅಂದ್ರೆ ಹೇಗಿರುತ್ತೆ, ಯಾವ ಥರ ಇರುತ್ತೆ, ಅದಕ್ಕೆ ಎಷ್ಟು ಜನ ನಿಂತ್ಕೊಳ್ಬೋದು, ಅವ್ರಿಗೆ ನಾವು ಯಾರಿಗೆ ಒಂದು ಮತದಾನ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಮ್ಮ ಟೀಚರ್ಸ್ ಎಲ್ಲ ಮಕ್ಕಳಿಗೆ ಗೈಡೆನ್ಸ್ ಕೊಟ್ಟಿದ್ದಾರೆ. ಮತ್ತೆ ಇವತ್ತು ಎಲ್ಲ ನಮ್ಮ ಟೀಚರ್ಸನ್ನೇ ಇದ್ರಲ್ಲಿ ಪಾಲ್ಗೊಂಡು ಎಲ್ಲ ರೀತಿಯ ಮಾಹಿತಿಯನ್ನು ಮಕ್ಕಳಿಗೆ ಒದಗಿಸಿದ್ದಾರೆ. ನನಗೆ ಇವತ್ತು ನಮ್ಮ ಸ್ಕೂಲಲ್ಲಿ ಸಂಸತ್ ಚುನಾವಣೆ ನಡೀತಾ ಇರೋದ್ರಿಂದ ನಾನು ಇದರಲ್ಲಿ ಒಬ್ಬ SDMC ಸದಸ್ಯ ಆಗಿರೋದ್ರಿಂದ ತುಂಬಾ ನನಗೆ ಖುಷಿ ಆಗ್ತಾ ಇದೆ. ನಾವು ಇನ್ ಮುಂದೆ ಇದೇ ತರನೇ ವರ್ಷ ವರ್ಷನೂ ನಾವು ಇದೇ ತರನೇ ಸಂಸತ್ ಚುನಾವಣೆ ಮೂಲಕ ನಮ್ಮ ಈ ಶಾಲಾ ಸಂಸತ್ ಏನಿದೆ ಅದನ್ನ ರಚನೆ ಮಾಡ್ಕೋಬೇಕಂತ ಹೇಳ್ಬಿಟ್ಟು ನಮ್ಮ ಟೀಚರ್ಸ್ ಅಲ್ಲಿ ಮತ್ತೆ ನಮ್ಮ SDMC ಅವರಲ್ಲಿ ಎಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಶಾಲೆಯಲ್ಲಿ ವೋಟಿಂಗ್ ಇದೆ. ನಾವು ಎಲ್ಲ ವೋಟ್ ಮಾಡಿದ್ದೀರಿ, ನೋಡ್ತಾ ಇದ್ದೀರಲ್ಲ, ವೋಟ್ ಮಾಡಿದ್ದೀರಿ ನಾವು ಆಲ್ರೆಡಿ. ತುಂಬ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ಮಾಡ್ತಿದ್ದೀರಿ. ಎಲ್ಲರೂ ಫಸ್ಟ್ ನಾವು ಮಾತ್ರ ಮಾಡೋದು ಅಂತ ದೊಡ್ಡವ್ರು ಹೇಳ್ತಿದ್ರು. ಈಗ ನಾವು ಮಾಡಿದ್ದೀರಿ, ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಟೀಚರ್ಸ್ ಎಲ್ಲ ಆಲ್ರೆಡಿ ಎಲ್ಲ ಕೆಲಸಗಳನ್ನ ನಿರ್ವಹಿಸ್ಕೊಂಡು ಎಲ್ಲ ಮಾಡ್ತಿದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಧನುಶ್ರೀ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಫಸ್ಟ್ ಟೈಮ್ ವೋಟ್ ಹಾಕ್ತಾ ಇದ್ದೀನಿ. ಬರೀ ದೊಡ್ಡವ್ರಿಗೆ ಮಾತ್ರ ಹಕ್ಕಿರೋದು ಅನ್ಕೊಂಡೆ, ನಮಗೂ ಹಕ್ಕಿದೆ ಅಂತ ಈಗ ನಮ್ಮ ಟೀಚರ್ಸು ತೋರಿಸ್ತಾ ಇದ್ದಾರೆ. ನಮ್ಮ GHPS ಕಾರಹಳ್ಳಿಯಲ್ಲಿ ಎಲ್ಲ ತಯಾರಿಯನ್ನ ಮಾಡಿದ್ದಾರೆ ನಮ್ಮ ma'am, miss and sir. Thank you.
ಈ ಒಂದು ಕಾರ್ಯಕ್ರಮದಲ್ಲಿ ಮಹಿಳಾ SDMC ಸದಸ್ಯರು ಕೂಡ ಭಾಗವಹಿಸಿದ್ದಾರೆ. ಮಕ್ಕಳಿಗೆ ಪ್ರೋತ್ಸಾಹ ಮಾಡೋದಕ್ಕೆ, ಜೊತೆಗೆ ಅದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಳ್ಳೋದಕ್ಕೆ ಮತ್ತೆ ವೀಕ್ಷಣೆಯನ್ನ ಮಾಡೋದಕ್ಕೆ ಬಂದಿದ್ದಾರೆ. ಬನ್ನಿ, ಅವರ ಅಭಿಪ್ರಾಯಗಳನ್ನು.
ಈ ಸಲ ಫಸ್ಟ್ ಟೈಮ್ ಮಾಡಿದ್ದಾರೆ ಎಲೆಕ್ಷನ್. ಯಾವ ತರ ನಡೀತಾ ಇದೆ, ಎಷ್ಟು ಜನ ಮಕ್ಕಳು ಬಂದಿದ್ದಾರೆ, ಇದಕ್ಕೂ ಮುಂಚೆ ಈ ತರ ಮಾಡಿರ್ಲಿಲ್ಲ. ಇವಾಗಿಂದ ಅವ್ರಿಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ ನಮ್ಮ ಶಾಲಾ ಉಪಾಧ್ಯಕ್ಷರು ಮತ್ತು ಇವರೆಲ್ಲರೂ. ಹಂಗಾಗಿ ಇದು ನಮ್ಗೊಂಥರ ಕ್ಯೂರಿಯಾಸಿಟಿ ಆಗಿದೆ ಇದನ್ನ ನೋಡೋದಕ್ಕೆ. ಯಾವ ತರ ಬರುತ್ತೆ, ಪ್ರೆಸೆಂಟ್ ಏನಾಗಿರುತ್ತೆ ಅಂತ ಹೇಳಿ ನಾವೆಲ್ಲ ತಿಳ್ಕೊಂತೀವಿ.
ಮತದಾನ ಮುಕ್ತಾಯ ಆಗಿದೆ. ಇವಾಗ ನಾವು ಇದನ್ನ ಪ್ಯಾಕ್ ಮಾಡ್ತೀವಿ.
ಇರಲಿ ದೇಶದ ಮೇಲೆ ಅಭಿಮಾನ, ಹೊರಗೆ ಬನ್ನಿ ಬೇಡ ಬಿಗುಮಾನ, ನಾಡು ದೊಡ್ಡದು ಸ್ವಾಮಿ ನಮಗಿಂತ.